ಸಚಿನ್ ಕುಳಗೇರಿ ಶ್ರೀಯುತರು ಮೂಲತಃ ಬಾಗೇವಾಡಿಯವರು. ರಾಣಿ ಚೆನ್ನಮ್ಮ ಪಿಜಿ ಸೆಂಟರ್ನಲ್ಲಿ ಅಧ್ಯಯನ ಮಾಡುತ್ತಿದ್ದು, ವಿಜಯಪುರ ಜಿಲ್ಲಾ ಸಂಚಾಲಕರಾಗಿ, ವಿಭಾಗ ಸಂಚಾಲಕರಾಗಿ, ರಾಜ್ಯ ಸಹ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿ ಪ್ರಸ್ತುತ ಕರ್ನಾಟಕ ಉತ್ತರ ಪ್ರಾಂತದ ಪ್ರಾಂತ ಕಾರ್ಯದರ್ಶಿಗಳಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರಿಗೆ ಅಮಿತ್ ಅವರು ಬಂದು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀ ಅಮಿತ್ ಕುಮಾರ್ ಬಿರಾದರ್ ಸರ್ ಶ್ರೀಯುತರು BLD nursing ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು ಹಾಗೂ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವಿಜಯಪುರ ವಿಭಾಗ ಸಹ ಪ್ರಮುಖರಾಗಿ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರಿಗೆ ಪ್ರವೀಣ್ ಬಿರಾದರ್ ಅವರು ಬಂದು ಪುಷ್ಪ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ. ಕುಮಾರಿ ಕವಿತಾ ಬಿರಾದರ್ ನಗರದ ವೇದಾಂತ್ ಕಾಲೇಜಿನಲ್ಲಿ BCA ಓದುತ್ತಿದ್ದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಮಹಾನಗರದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರಿಗೆ ಪೂಜಾ ವೀರಶೆಟ್ಟಿ ಅವರು ಬಂದು ಪುಷ್ಪ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಶಿಕ್ಷಕರಿಗೂ, ಶಾಲಾ ಮುಖ್ಯ ಗುರುಗಳಿಗೂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸ್ವಾಗತ ಕೋರುತ್ತೇನೆ. ಧನ್ಯವಾದ.
ಕುಮಾರಿ ಸುಜ್ಞೇತಾ ಕುಲಕರ್ಣಿ ಇವರು ದರ್ಬಾರ್ ಕಾಲೇಜಿನಲ್ಲಿ ಸೆಕೆಂಡ್ PUC ಓದುತ್ತಿದ್ದು, ಪ್ರಾಂತ ಸ್ಕೂಲ್ ಸ್ಟೂಡೆಂಟ್ ಸಂಚಾಲಕಿ ಹಾಗೂ ಪ್ರಾಂತ ಕಾರ್ಯಕಾರಿಣಿ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರಿಗೆ ಸೃಷ್ಟಿ ಅವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಾಗಿ ವಿನಂತಿ. ಉದ್ಘಾಟನೆ. ವೇದಿಕೆ ಮೇಲೆ ಉಪಸ್ಥಿತಿರುವ ಗಣ್ಯರು ಸ್ವಾಮಿ ವಿವೇಕಾನಂದರ್ ಹಾಗೂ ಸರಸ್ವತಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಬೇಕಾಗಿ ವಿನಂತಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ. ಎರಡು ಕೈ ಮೇಲೆ ಘೋಷಣೆ ಹಾಕ್ರಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎರಡು ಕೈ ಮೇಲೆ ಎತ್ತಿ ಘೋಷಣೆ ಹಾಕ್ರಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮೈಕ್ ಬಂದ್ ಮಾಡ್ರಿ. ಏ बोलो भारत माता की, बोलो भारत माता की, ವಂದೇ ವಂದೇ. ಕೈ ಮ್ಯಾಲ್ ಬರ್ತಾ ಇಲ್ಲ. बोलो भारत माता की, बोलो भारत माता की, ವಂದೇ ವಂದೇ.
ಈ ಸಭೆಯನ್ನು ಉದ್ದೇಶಿಸಿ ಡಾಕ್ಟರ್ ಅಮಿತ್ ಕುಮಾರ್ ಸರ್ ಮಾತನಾಡಬೇಕಾಗಿ ವಿನಂತಿ.
ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರಲ್ಲಿ ಹಾಗೂ ಈ SSLC ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಒಂದು ಈ ಶಾಲೆಯ ಮಕ್ಕಳಲ್ಲಿಯೂ ಹಾಗೂ ಶಿಕ್ಷಕರಲ್ಲಿಯೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುವುದರ ಮೂಲಕ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಳೆದ 76 ವರ್ಷಗಳಿಂದಲೂ ಸಹ ದೇಶದಲ್ಲಿ ಅನೇಕ ರೀತಿಯಾದಂಥ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ, ಈ ದೇಶವನ್ನು ಸಮೃದ್ಧವಾಗಿ ಇಡುವುದರ ಮೂಲಕ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿಯೂ ಹಾಗೂ ಯುವಕರಲ್ಲಿಯೂ ಸಹ ರಾಷ್ಟ್ರಭಕ್ತಿ ಹಾಗೂ ದೇಶದ ಪ್ರೇಮವನ್ನು ಬೆಳೆಸುವಂಥ ಮಹತ್ತರವಾದಂಥ ಕಾರ್ಯವನ್ನು ಈ ವಿದ್ಯಾರ್ಥಿ ಪರಿಷತ್ ಮಾಡ್ತಾನೆ ಬಂದಿದೆ. ನಿಮಗೆಲ್ಲರಿಗೂ ಸಹ ತಿಳಿದಿರುವ ಹಾಗೆ, ಯಾವಾಗ ನಮ್ಮ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ಇತ್ತು, ಅದಾದ ನಂತರ ನಮಗೆ ಸ್ವತಂತ್ರ ಸಿಗ್ತದೆ. ಸ್ವತಂತ್ರ ಸಿಕ್ಕ ನಂತರ ನಮ್ಮ ದೇಶ ಮತ್ತೊಮ್ಮೆ ಇನ್ನೊಮ್ಮೆ ಗುಲಾಮಗಿರಿಯಲ್ಲಿ ಹೋಗಬಾರ್ದು, ಇನ್ನೊಮ್ಮೆ ನಮ್ಮ ದೇಶ ಯಾವುದೇ ರೀತಿಯಾದಂಥ ಈ ಒಂದು ಕೆಟ್ಟ ವ್ಯವಸ್ಥಿತಿಗೆ ಹೋಗಬಾರ್ದು ಅನ್ನುವಂಥ ಉದ್ದೇಶದಿಂದ ಕೇವಲ ಒಂದು ಕೋಣೆಯಲ್ಲಿ ಒಬ್ಬರು ಶಿಕ್ಷಕರು ಹಾಗೂ ನಾಲ್ಕು ಜನ ವಿದ್ಯಾರ್ಥಿಗಳ ನಡುವೆ ಆರಂಭಗೊಂಡಂಥ ಈ ಒಂದು ವಿದ್ಯಾರ್ಥಿ ಪರಿಷತ್ ಕಳೆದ 76 ವರ್ಷಗಳಿಂದಲೂ ಸಹ ನಿರಂತರವಾಗಿ ಈ ದೇಶದಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದಿಷ್ಟು ನೈತಿಕ ಸ್ಥೈರ್ಯವನ್ನು ಮೂಡುವುದರ ಮೂಲಕ, ಏನು ವಿವೇಕಾನಂದರ ಕಲ್ಪನೆಯಾಗಿತ್ತು, ಯಾವಾಗ ವ್ಯಕ್ತಿತ್ವದ ನಿರ್ಮಾಣದ ಮೂಲಕ ಈ ದೇಶದ ಪುನರ್ನಿರ್ಮಾಣ ಮಾಡಬೇಕು ಅನ್ನುವಂಥ ಕಲ್ಪನೆಯ ಮೂಲಕ ನಿರಂತರವಾಗಿ ಎಲ್ಲ ರೀತಿಯಾದಂಥ ಚಟುವಟಿಕೆಗಳಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಹಾಗೂ ಯುವಕರು ತೊಡಕೊಂಡಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರಬೇಕು, ಈ ಲಾಲ್ ಚೌಕ್ನಲ್ಲಿ ಬಂದು ತ್ರಿವರ್ಣ ಧ್ವಜವನ್ನು ಹಾರಿಸಿ ತೋರಿಸೋದಕ್ಕೆ ಅವರು ಸವಾಲು ಹಾಕ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿರುವಂತಹ ಈ ವಿದ್ಯಾರ್ಥಿ ಪರಿಷತ್ನ ಸುಮಾರು 10,000ದಿಂದ 20,000ದ ವಿದ್ಯಾರ್ಥಿಗಳು ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ಹೋಗಿ ಭಾರತದ ತ್ರಿವರ್ಣ ಧ್ವಜವನ್ನ ಹಾರಿಸಿ ಬರ್ತಾರೆ, ಆ ಭಯೋತ್ಪಾದಕರಿಗೆ ಸವಾಲಾಗ್ತಾರೆ. ಇದು ನಮ್ಮ ವಿದ್ಯಾರ್ಥಿ ಪರಿಷತ್ನ ತಾಕತ್ತು ಅಂತ ನಾನು ಹೇಳ್ತೀನಿ. ನಿಮ್ಗೆಲ್ರಿಗೂ ಸಹ ಇನ್ನೊಂದು ತಿಳಿದಿರುವಂತಹ ವಿಚಾರ.